ಪ್ರೀತಿಯ ಮಾಧ್ಯಮ ಗೆಳೆಯರೇ, ನನ್ನ ನಿರ್ಮಾಪಕ ದ್ವಯರೇ, ನನ್ನ ಚಿತ್ರತಂಡದ ಎಲ್ಲ ತಾಂತ್ರಿಕ ವರ್ಗದವರೇ, ವೆಂಕಟೇಶಣ್ಣ ಬಂದಿದ್ದಾರೆ, ನಮಸ್ಕಾರ. ಹಾಡು ನೋಡಿದಿರಿ ಎಲ್ಲರೂ ಕೂಡ. ಅದಕ್ಕೆ ಮೊದಲು ಆಗಲೇ ನಮ್ಮ ನಾಡಿನ ಹೆಮ್ಮೆಯ ಸಾಹಿತಿಗಳಾದ ಎಸ್ ಎಲ್ ಭೈರಪ್ಪನವರು ಅಚಾನಕ್ಕಾಗಿ ನಾನು ಮೂರು ಗಂಟೆಗೆ ನನಗೆ ಸುದ್ದಿ ಗೊತ್ತಾಯಿತು. ಮನಸ್ಸಿಗೆ ತುಂಬ ನೋವಾಯಿತು. ಯಾಕೆಂದರೆ ಅವ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಇಡೀ ರಾಜ್ಯವೇ ಹೆಮ್ಮೆ ಪಡುವಂಥ ಸಾಹಿತಿಗಳು. ಹೆಚ್ಚು ಅವ್ರ ಜೊತೆ ನಾನು ಒಡನಾಟ ಇರಲಿಲ್ಲ. ಒಂದು ನಾಲ್ಕು ಸಲ ನಾನು ಅವರನ್ನು ನೋಡಿದ್ದೆ, ಎರಡು ಸಲ ತುಂಬ ಸಮಯ ಅವ್ರ ಜೊತೆಯಲ್ಲಿ ಕಳೆದೆ ಮಾತಾಡಿದ್ದೀನಿ ಬಹಳ. ಇತ್ತೀಚೆಗೊಂದು ಒಂದೂವರೆ ವರ್ಷಗಳ ಹಿಂದೆ ಒಂದು ಘಟನೆ ನಡೀತು. ಅದು ಇವತ್ತು ನನಗೆ ತುಂಬ ಕಾಡ್ತು. ಅವರು ಅಗಲಿದ್ದಾರೆ ಅಂದಾಗ ಅವರ ಕಾದಂಬರಿಗಳನ್ನು ಓದ್ತಾ ಇದ್ದಂಥ ಹಲವಾರು ಅಭಿಮಾನಿಗಳಿದ್ದಾರೆ, ಓದುಗ ಅಭಿಮಾನಿಗಳಿದ್ದಾರೆ. ಅದರಲ್ಲಿ ಒಬ್ಬರು ಅವರ ಪರ್ವ ಕಾದಂಬರಿಯನ್ನು ಒಂದೂವರೆ ವರ್ಷಗಳ ಹಿಂದೆ ನನ್ನ ಹತ್ರ ತಗೊಂಬಂದರು. ಸರ್, ಇದು ಕಾದಂಬರಿನ ನಾನು ಸಿನಿಮಾ ಮಾಡ್ತೀನಿ ಅಂತ. ನಾನು ಹೇಳಿದೆ, ಇದು ಸಿನಿಮಾ ಆಗಲ್ಲ ಇದು, ಯಾಕೆಂದರೆ ಅದು ಭಯಂಕರವಾದ ಬಡ್ಜೆಟ್ ತಗೊಳತ್ತೆ, ಅದು ಎಷ್ಟಾದರೂ ಆಗಲಿ ನಾನು ಇದನ್ನು ಮಾಡಲೇಬೇಕು, ಅವರ ಅಭಿಮಾನಿ ನಾನು, ಈ ಕಾದಂಬರಿನ ಏನು ಸರ್ ಹಾಂ ಅಂತಂದ್ರು. ಆಯಿತು, ನಿರ್ಮಾಪಕರು ಮಾಡೋಕ್ಕೆ ಸಿದ್ಧವಾಗಿದ್ದರೆ ನನಗೇನು ಮಾಡಿಕೊಡ್ತೀನಿ ಅಂತ ಹೇಳಿ ಕಾದಂಬರಿನ ಓದಿದ್ದೆ ನಾನು. ಮತ್ತೊಂದು ಸಲ ಸಿನಿಮಾ ಮಾಡುವಾಗ ನಿರ್ದೇಶಕ ಇನ್ನೊಂದು ಸಲ ಓದ್ಕೋಬೇಕು. ಓದಿದೆ ನಾನು. ಓದಿದಾಗ ನನ್ನ ಕೈ ಕಾಲು ನಡ್ಕೊ ಬಂದ್ಬಿಡ್ತು. ಹೇಗಪ್ಪ ಇದನ್ನು ನಾವು ತೆಗೆಯೋದು, ದುಡ್ಡು, ಬರೀ ದುಡ್ಡು, ಪ್ರತಿ ಫ್ರೇಮಲ್ಲಿ ದುಡ್ಡು, ಎಷ್ಟರ ಮಟ್ಟಕ್ಕೆ ದುಡ್ಡು ಆಗುತ್ತೆ ಅಂದರೆ ನಾಲ್ಕು ಬಾಹುಬಲಿ ತೆಗಿಬೋದು, ಅಷ್ಟು ಹಣ ಬೇಕು ಅದಕ್ಕೆ. ಕೇಳಿದೆ ಅವ್ರನ್ನ, ಸರ್ ಸಂಪನ್ಮೂಲ ಎಲ್ಲ ಸದೃಢವಾಗಿದೆಯಾ ಅಂತ. ಏನು ಚಿಂತೆ ಮಾಡಬೇಡಿ ಸರ್, ನನ್ನ ಕನಸು ತೆಗಿಬೇಕು ಅಂದರು. ಹಾಗಾದರೆ ನಾನು ಕರ್ತೃ ಜೊತೆ ಸ್ವಲ್ಪ ಮಾತಾಡಬೇಕು, ಅವ್ರ ಜೊತೆಲಿ ಮಾತಾಡಿದ ನಂತರ ನಾವಿದು ಕೈ ಹಾಕೋಣ ಅಂತ ಅವರನ್ನು ಹೋಗಿ ಸಂಪರ್ಕ ಮಾಡಿದರು. ಅವರು ಮಾಡಿದಾಗ S Narayan ಅವ್ರು ಮಾಡ್ತಾರೆ ಅಂದ ತಕ್ಷಣ ಫೋನ್ ಕೊಡಿ ಮಾತಾಡಬೇಕು ಅಂದರು. ಫೋನ್ ಕೊಟ್ಟರು ನನಗೆ. ಅವರು ಒಂದೇ ಮಾತು ಹೇಳಿದ್ದು, ನಾನು ಹೇಗೆ ಬರೆದಿದ್ದೀನೋ ಹಾಗೇ ತೆಗೆಯೋ ಹಾಗಿದ್ದರೆ ನೀವು ಸಿನಿಮಾ ಮಾಡಿ ಅಂತ. ನಾನಂದೆ, ಇಡೀ ದೇಶದಲ್ಲಿ ಸಾವಿರಾರು ಕಾದಂಬರಿಗಳು ಸಿನಿಮಾ ಆಗಿದೆ, ಕಾದಂಬರಿ ಹೇಗಿದೆಯೋ ಹಾಗೆ ಯಾರೂ ತೆಗಿಯೋಕ್ಕಾಗೋದೇ ಇಲ್ಲ, ಬದಲಾವಣೆಗಳು ಮಾಡಬೇಕಾಗ್ತದೆ ಅಂತ ಹೇಳಿದ್ರು. ಬದಲಾವಣೆ ಮಾಡೋದಾದ್ರೆ ನಾನು ಕೊಡಲ್ಲ ಅಂತ ಹೇಳಿದ್ರು. ಆ ಚರ್ಚೆ ನಡೀತಾ ಇತ್ತು. ಆಯಿತು, ನಾನು ಒಂದು ರೌಂಡ್ ಸ್ಕ್ರಿಪ್ಟ್ ಮಾಡ್ತೀನಿ, ಆಮೇಲೆ ಕೂತ್ಕೊಂಡು ಮಾತಾಡೋಣ ಅಂತ, ಮಾಡ್ಕೊಂಬನ್ನಿ ಮಾತಾಡೋಣ ಅಂತ. ಇದಿಷ್ಟು ಅವ್ರ ಜೊತೆಯಲ್ಲಿ ಕೊನೆಯ ಸಂಭಾಷಣೆ ಆಯಿತು. ಅದಾದ ನಂತರ ಅದು ಇವತ್ತು ಬೇಜಾರಾಯಿತು ಅಷ್ಟೇ ಆಯಿತು.
ನಮ್ಮ ಸಿನಿಮಾದ ವಿಚಾರಕ್ಕೆ ಬರೋಣ. ಮೊದಲನೇದಾಗಿ ಈ ಸಿನಿಮಾ ನಿರ್ಮಾಣ ಓಂಕಾರ ಹಾಕೋದಕ್ಕೆ ನಿರ್ಮಾಪಕರು ಬೇಕು. ಹೇಗೆ ಒಂದು ಕಥೆ ಬರೆಯೋದಕ್ಕೆ ಪೆನ್ನು ಪೇಪರ್ ಬೇಕೋ, ಒಂದು ಚಿತ್ರ ಮಾಡೋದಕ್ಕೆ ಮುಖ್ಯವಾಗಿ ನಿರ್ಮಾಪಕರು ಬೇಕು. ನಿರ್ಮಾಪಕರು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಾಗ ನನ್ನನ್ನು ಆಯ್ಕೆ ಮಾಡಿಕೊಂಡ್ರಲ್ಲ, ಅದಕ್ಕೆ ಅವ್ರಿಗೆ ನಾನು ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಮಂಜಣ್ಣ ಬಂದು ಅವರು ಅವರು ಗೆಳೆಯನ, ತಮ್ಮನ, ನಿರ್ಮಾಪಕ, ನನಗೇನು ಅರ್ಥನೇ ಆಗಲಿಲ್ಲ. ಅಷ್ಟೊಂದು ನನ್ನ ಮೇಲೆ ಗೌರವ, ಪ್ರೀತಿ, ಬೇರೆ ಪದಗಳೆಲ್ಲ ಬಳಸ್ಬೋದು. ನಾನು ಏನು ಹೇಳಿದ್ರು ಕೂಡ ಅವರು ತಲೆ ಹೀಗೆ ಅಲ್ಲಾಡ್ಸಲ್ಲ. ಯಾರು ಏನೇ ಹೇಳಿದ್ರು ಕೂಡ ನಾರಾಯಣ್ ಸರ್ ಹೇಳಿದ್ರೆ ಓಕೆ ಅಷ್ಟೇ. ಆ ಥರ ನಾವು ಅವರು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಮೊದಲನೇ ಸಿನಿಮಾದಿಂದ ಕೂಡ. ಇಲ್ಲೂ ಕೂಡ ನನ್ನನ್ನು ಆಯ್ಕೆ ಮಾಡಿಕೊಂಡ್ರು. ನನ್ನನ್ನು ಆಯ್ಕೆ ಮಾಡಿಕೊಂಡ ವಸ್ತು ತಗೊಂಡ್ವಿ. ವಸ್ತು ಭಾಳ ಅದ್ಭುತವಾದಂಥ ವಸ್ತು. ಯಾಕೆ ಮಾತು ಹೇಳ್ತೀನಿ ಅಂದರೆ, ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಯಶಸ್ವಿ ಚಿತ್ರಗಳನ್ನು ಕೊಟ್ಟಿದ್ದು ಡಾಕ್ಟರ್ ರಾಜ್ಕುಮಾರ್ ಅವರು, ನಿರ್ದೇಶಕರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು. ಯಾಕೆ ಇವರು ಯಶಸ್ವಿ ಚಿತ್ರಗಳನ್ನು ಸಾಲು ಸಾಲ ಕೊಟ್ಟರು ಅಂದರೆ, ಅವರ ಚಿತ್ರಗಳಲ್ಲಿ ವಸ್ತು ಗಟ್ಟಿಯಾಗಿರೋದು. ನಾನು ಅದನ್ನು ಸ್ಟಡಿ ಮಾಡಿಕೊಂಡೆ. ಓ, ಇಲ್ಲಿ ವರ್ಕೌಟ್ ಆಗೋದೇನಪ್ಪ ವಸ್ತು. ಯಾರೇ ಇರಲಿ, ಸಿನಿಮಾದಲ್ಲಿ ಯಾರೇ ಇರಲಿ, ಕಥೆನೇ ಚೆನ್ನಾಗಿಲ್ಲ ಅಂದಮೇಲೆ ಯಾರು ಆ್ಯಕ್ಟ್ ಮಾಡಿ ಏನು ಪ್ರಯೋಜನ, ಗೆಲ್ಲೋದಿಲ್ಲ ಅದು. ಆ ಕಲಾವಿದನಿಗೆ ಒಳ್ಳೆ ಕಥೆ ಬೇಕು, ಒಳ್ಳೆ ಸಂಭಾಷಣೆ ಬೇಕು, ಎಲ್ಲವೂ ಚೆನ್ನಾಗಿರಬೇಕು ಅಂದರೆ ಮೂಲ ಚೆನ್ನಾಗಿರಬೇಕು. ಹಾಗಾಗಿ ಇವರು ತಗೋ ಇವ್ರು ಆಯ್ಕೆ ಮಾಡ್ಕೊಂಡಂಥ ವಸ್ತು ಬಹಳ ಚೆನ್ನಾಗಿತ್ತು. ಸರಿ, ಸ್ಕ್ರಿಪ್ಟ್ ಮಾಡ್ತಾ ಕೂತ್ಕೊಂಡ್ವಿ ನಾವು. ಸ್ಕ್ರಿಪ್ಟ್ ಮಾಡ್ತಾ ಕೂತ್ಕೊಂಡಾಗ ಒಂದೊಂದೇ ಪಾತ್ರಗಳು ಬೇಕಾಯಿತು. ಆಗಲೇ ಹೇಳ್ತಾ ಇದ್ರು ಮಂಜಣ್ಣ, ಡೈರೆಕ್ಟ್ ಅದು ಕೇಳಿದ್ರು, ಇದು ಕೇಳಿದ್ರು, ಇದು ಕೇಳಿದ್ರು ಅಂತ. ನಾನು ಕೇಳಿದ್ದೆಲ್ಲ ನೀವು ಕೊಟ್ಟ ವಸ್ತುಗೆ ಅದಕ್ಕೇನು ಬೇಕು ಕೊಡ್ಬೇಕು ಅದನ್ನ. ಒಂದೊಂದೇ ಒಂದೊಂದೇ ವಸ್ತುಗಳನ್ನು ನಾವು ಆಯ್ಕೆ ಮಾಡಿಕೊಂಡಾಗ ಬೋಗಿ ದೊಡ್ಡದಾಗ್ತಾ ಹೋಯಿತು. ದೊಡ್ಡ ಬೋಗಿ ಆಯಿತು, ಎಂಜಿನ್ ಬೇಕಲ್ಲ. ಎಂಜಿನ್ ಏನು ಮಾಡ್ತೀರಿ ಸರ್ ಅಂದೆ. ಸರಿ, ಒಂದು ಹೆಸರು ಹೇಳಿದ್ರು. ಸರ್ ಅದು ಎಂಜಿನ್ ಅಲ್ಲ, ಅದು ಬೋಗಿಯಲ್ಲಿ ಲಾಸ್ಟಲ್ಲಿ ಒಂದು ಇರುತ್ತಲ್ಲ ಅದು, ಅಲ್ಲಿ ನೋಡಿದ್ರೆ ಯಾರಾದರೂ ಆ ಲಾಸ್ಟಲ್ಲಿ ಒಂದು ಕ್ಯಾಬಿನ್ ಇರುತ್ತೆ, ಅಲ್ಲಿ ಏನಾದ್ರು ಟಿ ಟಿ ಹೋಗಿ ಕೂತ್ಕೊಳ್ಳೋದು, ದಮ್ ಹೊಡೆಯೋದು, ಅದು ಅದು ಅದಾಗಲ್ಲ ಸರ್. ಎಂಜಿನ್ ಪವರ್ಫುಲ್ ಎಂಜಿನ್ ಬೇಕು ಸರ್, ಬರ್ರ ಅಂತ ಹೇಳ್ಕೊಂಡು ಓಡೋದಕ್ಕೆ ಅಂತ. ಆವಾಗ ಒಂದು ಐದು ಹೆಸರನ್ನು ಕೊಟ್ಟರು. ಆ ಐದು ಹೆಸರಲ್ಲಿ ನಾನು ಸಜೆಸ್ಟ್ ಮಾಡಿದ್ದು ದುನಿಯಾ ವಿಜಯವ್ರನ್ನ ಕರ್ಕೊಂಬನ್ನಿ ಅಂತ. ಇವ್ರಿಗೂ ಅವ್ರಿಗೂ ಒಡನಾಟ ಚೆನ್ನಾಗಿತ್ತು, ಸ್ನೇಹ ಇತ್ತು. ಹೋದರು, ಮಾತಾಡಿದ್ರು, ಬಂದರು. ಈ ಸಿನಿಮಾ ಬಹುಶಃ ದುನಿಯಾ ವಿಜಯವ್ರು ಮಾಡದೆ ಹೋಗಿದ್ದರೆ, ನಾವು ಮೊನ್ನೆ ಸಿನಿಮಾ ನೋಡಿದ್ವಿ, ಆದರೆ ಒಂದು ಪೂರ್ಣತೆ ಸಿಗ್ತಾ ಇರಲಿಲ್ಲ. ಈಗ ಪರಿಪೂರ್ಣವಾಗಿದೆ ಸಿನಿಮಾ, ಬಹಳ ಗಟ್ಟಿಯಾಗಿದೆ. ಅವರು ಈ ಸಿನಿಮಾದಲ್ಲಿ ಬಂದು ಪಾತ್ರ ಮಾಡಿದ್ದಕ್ಕೆ ನಾನು ಈ ವೇದಿಕೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ಈ ಸಿನಿಮಾ ವಸ್ತು ಕೇಳ್ತಾ ಇದ್ದೀರಾ, ಏನು ವಸ್ತು ಅಂತ ಅಲ್ವಾ ಸರ್? ಇವತ್ತಿನ ಯುವ ಪೀಳಿಗೆಯ ವಸ್ತು. ಇವತ್ತಿನ ಯುವ ಪೀಳಿಗೆ ನಾಲ್ಕು ವರ್ಗಗಳಾಗಿ ವಿಂಗಡಣೆ ಮಾಡ್ಕೋಬಹುದು ಭಾಳ ಸುಲಭವಾಗಿ. ಒಂದು ವರ್ಗ ಏನು ಮಾಡುತ್ತೆ, ತನ್ನ ಸಂಸಾರದ ಮೇಲೆ ನಿಗಾ ಇಡುತ್ತೆ. ದಿನ ಬೆಳಗಾದ್ರೆ ಏನು ಬೇಕು, ತಿಂಗಳಾದರೆ ಏನು ಬೇಕು, ಅದನ್ನು ಹೇಗೆ ಹೊಂಚಬೇಕು, ನಾನು ಹೇಗೆ ದುಡಿಬೇಕು, ಸಂಸಾರ ಹೇಗೆ ಸಾಗಿಸ್ಬೇಕು ಅಂತ ಒಂದು ವರ್ಗ ಆ ಕಡೆ ಗಮನ ಕೊಡುತ್ತೆ. ಇನ್ನೊಂದು ವರ್ಗ ತನ್ನ ಬುದ್ಧಿವಂತಿಕೆ ಮತ್ತು ತನ್ನ ದುಡಿಮೆ ಈ ಸಮಾಜ ಕಟ್ಟೋದಕ್ಕೆ, ಈ ದೇಶ ಕಟ್ಟೋದಕ್ಕೆ ಇರುತ್ತೆ ಒಂದು ವರ್ಗ. ಇನ್ನೊಂದು ವರ್ಗ ತಂದೆ ಹತ್ರ ಸಿಕ್ಕಾಪಟ್ಟೆ ಆಸ್ತಿ ಇರುತ್ತೆ, ಯಾವುದು ಜವಾಬ್ದಾರಿನೇ ಇರಲ್ಲ, ಬೇಕಾಬಿಟ್ಟಿ ಬದುಕು ಹೋಗ್ತಾ ಇರ್ತದೆ, ಅದೊಂದು ವರ್ಗ ಇರುತ್ತೆ. ಇನ್ನೊಂದು ವರ್ಗ ಇರುತ್ತೆ, ಹತ್ತು ಸಾವಿರ ರೂಪಾಯಿ ಜೋಬಲ್ಲಿದ್ದರೆ ಅದು ಖರ್ಚಾಗೋವರೆಗೂ ಇನ್ನೊಂದು ಸಲ ದುಡಿಯೋಕ್ಕೆ ಹೋಗೋದೇ ಇಲ್ಲ. ಆ ವರ್ಗ ಏನು ಮಾಡುತ್ತೆ ಅಂದರೆ ಸೋಷಿಯಲ್ media ಕೂತ್ಕೊಳ್ಳುತ್ತೆ. ಅದೇನು ಮಾಡ್ತದೆ, ಬೃಂದಾದ ಒಂದು ಫೋಟೋ ಬಂದರೆ ಐವತ್ತು ಕಮೆಂಟ್ಸ್ ಮಾಡ್ತಾರೆ, ಅದ್ರಲ್ಲಿ ನಾಲ್ಕು ಜನ ಅವ್ರನ್ನ ಇಷ್ಟಪಡ್ತಾರೆ, ಇನ್ನು ನಲವತ್ತಾರು ಜನ ಅವ್ರನ್ನ ಕಿಂಡಲ್ ಮಾಡ್ತಾರೆ, ಅಂದರೆ ಲೇವಡಿ ಮಾಡ್ತಾರೆ, ಅವ್ರನ್ನ ಟ್ರಿಗರ್ ಮಾಡ್ತಾರೆ. ಈ ಥರದ್ದು ಒಂದು ವರ್ಗ ಹೀಗಿರ್ತದೆ ಇವತ್ತಿನ ಯುವ ಪೀಳಿಗೆ. ಹಾಗಾಗಿ ಸಾಮಾಜಿಕ ಜಾಲತಾಣಗಳು ಎಷ್ಟು ನಮಗೆ ಸದ್ಬಳಕೆ ಆಗ್ತಾ ಇದೆಯೋ ಅದಕ್ಕಿಂತಲೂ ಹೆಚ್ಚಿಗೆ ದುರ್ಬಳಕೆ ಆಗ್ತಾ ಇದೆ. ಭಾಳ ಜನರಿಗೆ ಗೊತ್ತಿಲ್ಲ ಎಷ್ಟು ಮಾಹಿತಿಗಳು ಅದರಿಂದ ಪಡ್ಕೋಬೋದು ಅಂತ. ನಾನು ಬೇಕಾದಷ್ಟು ಪುಸ್ತಕಗಳನ್ನು ಓದೋದು ಕಷ್ಟ ಆಯಿತು. ಆ ಪುಸ್ತಕಗಳಲ್ಲಿ ಸಿಗುವಂಥ ಮಾಹಿತಿಗಳು ನನಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಗೋಕ್ಕೆ ಶುರುವಾಯಿತು. ಅದರಿಂದ ಬಹಳಷ್ಟು ವಿಚಾರಗಳನ್ನು ನಾನು ಗೈನ್ ಮಾಡಿಕೊಂಡೆ. ಆದರೆ ಸಾಮಾಜಿಕ ಜಾಲತಾಣಗಳಿಂದ ಇವತ್ತು ಏನೇನಾಗ್ತಾ ಇದೆ, ನಾವೇ ಎಷ್ಟೋ ವಿಚಾರಗಳನ್ನು ಇವತ್ತು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಬಹಳಷ್ಟು ದುರ್ಘಟನೆಗಳು ನಡೆಯೋದೇ ಸಾಮಾಜಿಕ ಜಾಲತಾಣಗಳಿಂದ. ಆ ಥರದ್ದು ಒಂದು ವ್ಯೂಹದಲ್ಲಿ ಸಿಗಾಕೊಳ್ಳುವಂಥ ಪಾತ್ರಗಳು ಈ ಚಿತ್ರದಲ್ಲಿದೆ. ಯಾಕದನ್ನು ತೊಗೊಂಡ್ಬಂದ್ವಿ ಅಂದರೆ, ಬಹಳಷ್ಟು ಮನೆಗಳಲ್ಲಿ ನಡೀತಾ ಇದೆ, ಅದು ಗೊತ್ತೇ ಆಗೋದಿಲ್ಲ ದೊಡ್ಡವರಿಗೆ. ನಾವು ಅಯ್ಯೋ ಮಕ್ಕಳ ಹತ್ರ ಫೋನ್ ಇದೆ ಅಂತ ಫೋನ್ ಇಟ್ಕೊಂಡು ಏನು ಮಾಡ್ತಾ ಇದ್ದಾರೆ ಅವರು, ಮೊಬೈಲ್ ಇಟ್ಕೊಂಡು ಏನು ಮಾಡ್ತಾ ಇದ್ದಾರೆ, ಹೇಗೆ ಅದನ್ನು ಬಳಸ್ತಾ ಇದ್ದಾರೆ, ಅದರಿಂದ ಅವರು ಏನಾಗ್ತಾ ಇದ್ದಾರೆ. ಇದು ಇದು ಇವತ್ತಿನ ಪ್ರತಿ ತಂದೆ ತಾಯಿ, ಪ್ರತಿ ಮಕ್ಕಳು, ಪ್ರತಿಯೊಬ್ಬ ವ್ಯಕ್ತಿ ಅವನಿಗೆ ಗೊತ್ತಿಲ್ಲದೆ ಅವನು ಮಾಡ್ತಿರ್ತಕ್ಕಂಥ ಅಪರಾಧವನ್ನು ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ಮಾರುತ ಸಿನಿಮಾ ನಿಮಗೊಂದು ಎಚ್ಚರಿಕೆ ಗಂಟೆಯಾಗಿ ಬರ್ತಾ ಇದೆ. ಈಗ ಸಾಂಗ್ ನೋಡಿದ್ವಿ, ಬೃಂದ ಅವ್ರ ಸಾಂಗು, ಸವದತ್ತಿ ಎಲ್ಲಮ್ಮನ ಸಾಂಗ್. ನಮಗೆ ಅಂದ್ಕೊಂಡೇ ಇಲ್ಲ ಈ ಥರದ್ದೊಂದು ಸಾಂಗು ಈ ಹಾಡಲ್ಲಿ ಬಂದು ಸೇರ್ಕೊಳ್ಳುತ್ತೆ, ನಮ್ಗೆ ಗೊತ್ತೇ ಇಲ್ಲ. ಒಂದು ಜರ್ನಿ ಇದೆ ಸಿನಿಮಾದಲ್ಲಿ, ಆ ಜರ್ನಿ ಮುಖಾಂತರ ಹೋಗಬೇಕಾದ್ರೆ ಆ ಜರ್ನಿಯಲ್ಲಿ ಎಲ್ಲೋ ಒಂದು ಕಡೆ ಆ ಹುಡುಗಿ ಪೇಯ್ನು, ಆ ಪೇಯ್ನ ಯಾರ ಹತ್ರ ಹೇಳ್ಕೊತಾಳೆ, ಎಲ್ಲಿ ಹೇಳ್ಕೊತಾಳೆ, ಯಾರಿದ್ದಾರೆ? ಒಂದು ಹೆಣ್ಣು ತನ್ನ ಕಷ್ಟ ಸುಖಗಳನ್ನು ಹೇಳ್ಕೊಳ್ಳೋದು ಯಾರ ಹತ್ರ ಅಂದರೆ ಜನ್ಮ ಕೊಟ್ಟ ತಾಯಿ ಹತ್ರ, ತನಗೆ ಜನ್ಮ ಕೊಟ್ಟ ತಾಯಿ ಹತ್ರ. ತಾಯಿ ಎಲ್ಲಿದ್ದಾಳೆ? ತಾಯಿ ಇಲ್ಲ ಜೊತೆಯಲ್ಲಿ. ಆ ದೇವಿ ಜನ್ಮ ಕೊಟ್ಟ ತಾಯಿ ಹಾಗೆ ಕಾಣಿಸ್ಕೋತಾಳೆ ಆಕೆಗೆ. ದುಃಖ ಮತ್ತು ಒಳಗಡೆ ಇರ್ತಕ್ಕಂಥ ವೇದನೆ, ಕೋಪ, ದುಗುಡ ಎಲ್ಲವೂ ಕೂಡ ಬೆರೆಸಿರ್ತಕ್ಕಂಥ ಒಂದು ಹಾಡು ಬರಬೇಕು, ಆ ಟೆಂಪೋಲ್ಲಿ ಹಾಡು ಬರಬೇಕು ಅಂಥೇಳಿ ಈ ಹಾಡನ್ನು ನಾನು ಸಂಯೋಜನೆ ಮಾಡಿದೆ. ಭಾಳಷ್ಟು ಅದಕ್ಕೆ ವೆಚ್ಚವನ್ನು ಕೊಟ್ಟರು ಮಂಜಣ್ಣವರು. ಮಂಜಣ್ಣವರು, ರಮೇಶ್ ಯಾದವ್ ಅವರು ಈ ಚಿತ್ರಕ್ಕೆ ನಾನು ಏನೇನು ಕೇಳಿದ್ದೀನಿ ಎಲ್ಲವನ್ನೂ ಕೊಟ್ಟಿದ್ದಾರೆ. ಒಂದು ಸಣ್ಣ ಕೊರತೆ ಯಾಕೆ ಅಂತ ಕೇಳಲೇ ಇಲ್ಲ. ಆಗಲೇ ಬೃಂದಾವ್ರು ಹೇಳಿದ್ರು ನಾವು ಎರಡು ದಿವಸದಲ್ಲಿ ಮಾಡಿದ್ವಿ ಅಂತ. ಎರಡು ದಿವಸದಲ್ಲಿ ಮಾಡೋದಕ್ಕೆ ಕಾರಣ ಇತ್ತು. ಏನು ಅಂದರೆ, ಒಂದು ಲೊಕೇಶನ್, ಲೊಕೇಶನ್ ತುಂಬ ಟೆನ್ಷನ್ ಇತ್ತು. ಎರಡನೇದಾಗಿ ಭಾಳಷ್ಟು ಜನರ ಕಾಲ್ ಶೀಟ್ಗಳ ಸಮಸ್ಯೆ ಇತ್ತು. ಆದರೂ ಕೂಡ ನಾವು ಏನು ಮಾಡಬೇಕು ಅದನ್ನೇ ಮಾಡಿದ್ದೀವಿ, ಎಲ್ಲೂ ಕೂಡ ಅದಕ್ಕೆ ರಾಜಿ ಆಗಿಲ್ಲ. ಹಾಗಾಗಿ ಅದು ತುಂಬ ಚೆನ್ನಾಗಿ ಬಂತು. ಅವರು ಭಾಳ ರಿಹರ್ಸಲ್ ಮಾಡಿದ್ರು ಸುಮಾರು ಎಂಟತ್ತು ದಿನ. ತುಂಬ ಡೆಡಿಕೇಟೆಡ್ ಹೆಣ್ಮಗು, ಡೇ ನೈಟ್ ಹೋಗಿ ರಿಹರ್ಸಲ್ ಮಾಡಿಕೊಂಡು ತುಂಬ ಚೆನ್ನಾಗಿ. ನಾನು ಹೇಳ್ತಾ ಇದ್ದೆ, ಹಾಡು ಅಂದ ತಕ್ಷಣ ನಾವು ಭಾಳ ಹಾಡುಗಳನ್ನು ನೋಡ್ತಾ ಇರ್ತೀವಿ. ಹಾಡು ಅಂದ ತಕ್ಷಣ ರಿದಮ್ ಮೇಲೆ ಕಾನ್ಸೆಂಟ್ ಕಾನ್ಸಂಟ್ರೇಷನ್ ಮಾಡ್ತಾರೆ. ರಿದಮ್ ಮುಖ್ಯ ಅಲ್ಲ, ದಮ್ ಮುಖ್ಯ. ದಮ್ ಇದ್ದು ರಿದಮ್ ಮಿಸ್ ಆದರೂ ಪರವಾಗಿಲ್ಲ, ದಮ್ಮೇ ಇಲ್ಲ ಅಂದರೆ ರಿದಮ್ ಇಟ್ಕೊಂಡು ಏನು ಮಾಡ್ತೀರಿ? ಎಕ್ಸ್ಪ್ರೆಷನ್. ನಾನು ಶ್ರೇಯಸ್ ಅವ್ರಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಸಾಂಗ್ ಮಾಡಿ, ಫೈಟ್ ಮಾಡಿ, ಆ್ಯಕ್ಟಿಂಗ್ ಮಾಡಿ, ಇಲ್ಲಿ ಏನೂ ಕಾಣಲಿಲ್ಲ ಅಂದರೆ ಇದು ವೇಸ್ಟ್. ಮೂಮೆಂಟ್ಸು ಇದು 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 ಎಲ್ಲ ಏನೋ ಹೇಳ್ಕೊಡ್ತಾರೆ, ಎಲ್ಲ ಓಕೆ, ಇಲ್ಲಿ ಇಲ್ಲ ಅಂದರೆ ಇದು ವೇಸ್ಟ್. ಇಲ್ಲಿ ಕೊಡಬೇಕು ಕೆಲಸ. ಮುಖಭಾವ ಚೆನ್ನಾಗಿಲ್ಲ ಅಂದರೆ ದೇಹದ ಅಭಿನಯ ಅನ್ನೋದು ನವರಸಗಳು, ನವರಸಗಳೇ ಅಭಿನಯ. ಹಾಗಾಗಿ ಅಭಿನಯ ಚೆನ್ನಾಗಿ ಮಾಡಬೇಕು. ಮಾನಿಟ್ರ್ ವಿಷಯ ಬಂತು, ಮಾನಿಟ್ರ್ ನೋಡಿ ನಿಮ್ಮನ್ನು ನೀವು ಕರೆಕ್ಟ್ ಮಾಡ್ಕೊಳ್ಳೋಂಗಿದ್ರೆ ಡೈರೆಕ್ಟ್ರ್ ಯಾತಕ್ಕೆ ಬೇಕು? ಡೈರೆಕ್ಟ್ರ್ ಯಾತಕ್ಕೆ ಬೇಕು? ಡೈರೆಕ್ಟ್ರ್ ನೋಡ್ಬೇಕು ನೀವು, ಮಾನಿಟ್ರ್ ನೋಡಬೇಡಿ, ಡೈರೆಕ್ಟ್ರ್ ನೋಡಬೇಕು. ನಾನು ಸ್ಪೀಕರ್ ಇಟ್ಕೊಂಡು ಮೈಕ್ ಇಟ್ಕೊಂಡು ಆ್ಯಕ್ಷನ್ ಕಟ್ ಹೇಳೋದೇ ಇಲ್ಲ. ನಾನು ಕ್ಯಾಮ್ರಾ ಪಕ್ಕದಲ್ಲೇ ನಿಂತಿರ್ತೀನಿ, ನೀನು ನನ್ನ ನೋಡಬೇಕು, ಕಲಾವಿದರು ನನ್ನನ್ನು ನೋಡಬೇಕು, ನಾನು ಕಲಾವಿದರು ನೋಡಬೇಕು. ಇದು ಅಭ್ಯಾಸ ಆಗಿದೆ ನನಗೆ, ಅದು ಪರ್ಫೆಕ್ಟ್ ಕೂಡ. ಆಮೇಲೆ ನಾನೇನು ತೋರಿಸಲ್ಲ, ಕರೆಕ್ಟ್, ಖಂಡಿತ ತೋರಿಸಲ್ಲ. ಯಾವುದು ಗುಟ್ಟಾಗಿರುತ್ತೋ ಅದಕ್ಕೆ ಬೆಲೆ ಜಾಸ್ತಿ.
ಯಾವುದು ಗುಟ್ಟಾಗಿರುತ್ತೋ ಅದಕ್ಕೆ ಬೆಲೆ ಜಾಸ್ತಿ, ಯಾವುದನ್ನು ಎಷ್ಟು ಮುಚ್ಕೊಂಡಿರ್ತೀವೋ ಅಷ್ಟಕ್ಕೆ ಬೆಲೆ ಜಾಸ್ತಿ. ಓಪನ್ ಆಗ್ತಿದ್ದಂಗೆ ವ್ಯಾಲ್ಯೂ ಇರಲ್ಲ ಅದಕ್ಕೆ. ಡಬಲ್ ಮೀನಿಂಗ್ ಇಲ್ಲ, ಸ್ಟ್ರೈಟ್ ಮೀನಿಂಗು. ಈ ಪ್ರತಿಯೊಂದು ಶಾಟು ಬಂದು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ರೆ ನಿಮ್ಗೆ ನಿಮಗೆ ಏನಿರುತ್ತೆ ಉತ್ಸಾಹ, ಏನಿರುತ್ತೆ? ಏನಿರಲ್ಲ. ನಾನು ಆ್ಯಕ್ಟ್ ಮಾಡಿದ್ದೀನಿ, ಚೆನ್ನಾಗಿಲ್ಲ ಸರ್, ಒನ್ ಮೋರ್. ನೀವು ಒನ್ ಮೋರ್ ಕೇಳೋ ಹಾಗಿದ್ರೆ ನಾನೇ ಯಾತಕ್ಕೆ ಅಲ್ವಾ? ನಾನೇ ಯಾತಕ್ಕೆ ಒನ್ ಮೋರ್ ನಾನು ಕೇಳಬೇಕು? ನನ್ನಲ್ಲಿ ನಿಮ್ಮ ಪಾತ್ರ ಇದೆ, ನನ್ನ ತಲೆ ಒಳಗಡೆ ಬೃಂದ ಹೀಗಿರಬೇಕು, ಶ್ರೇಯಸ್ ಹೀಗಿರಬೇಕು, ವಿಜಿ ಹೀಗಿರಬೇಕು, ಸಾಧು ಕೋಕಿಲ ಹೀಗಿರಬೇಕು ಅಂತ ಅದು ಹಾಗೆ ಚಿತ್ರಣ ಬರಬೇಕು ತೆರೆ ಮೇಲೆ. ಆವಾಗ ಶುದ್ಧ ಚಿತ್ರ ಆಗತ್ತದು, ಪರಿಶುದ್ಧವಾಗಿರುತ್ತೆ. ಹಾಗಾಗಿ ಸ್ವಲ್ಪ ನಿಮಗೆ ಬೇಜಾರಾಗಿರ್ಬೋದು, ನಮ್ಮ ಮಾನಿಟರ್ ಇಳಿಸಲ್ಲ. ನೀವು ನಿಮ್ಮನ್ನು ನಿಮ್ಮನ್ನು ನೀವು ನನ್ನಲ್ಲಿ ನೋಡಬೇಕು, ನಿಮ್ಮನ್ನು ನೀವು ನನ್ನಲ್ಲಿ ನೋಡಬೇಕು. ನಾನು ಶಾರ್ಟಿಗೆ ಬರೋಕ್ಕೆ ಮೊದಲು ನಿಮ್ಮನ್ನು ನೋಡ್ಬಿಟ್ಟಿರ್ತೀನಿ ನಾನು ಆಲ್ರೆಡಿ. ಸೆಟ್ಟಿಗೆ ಬರೋಕ್ಕೆ ಮೊದಲು ನಿಮ್ಮನ್ನು ನೋಡ್ಬಿಟ್ಟಿರ್ತೀನಿ ನಾನು. ಅದು ಕರೆಕ್ಟಾಗಿದ್ರು ಗುಡ್, ವೆರಿ ಗುಡ್, ಅಷ್ಟೇ, ಮುಗೀತು. ಇದು ಇದು ಸಿನಿಮಾ. ಸಿನಿಮಾಗೆ ಈ ಥರದ್ದೊಂದು ಗೌರವ ಇದೆ. ಅದನ್ನು ಹಾಗನ್ಬಿಟ್ಟು ಮಾನಿಟರ್ ಇಟ್ಕೊಂಡು ಮಾಡೋರ್ನೆಲ್ಲ ನಾನು ಕಮೆಂಟ್ಸ್ ಮಾಡಲ್ಲ, ನಾನು ಬೇರೆಯವ್ರ ಬಗ್ಗೆ ಮಾತಾಡಲ್ಲ, ನಾನು ಬರೀ ನನ್ನ ಬಗ್ಗೆ ಮಾತ್ರ ಹೇಳ್ತಾ ಇರ್ತೀನಿ. ಎಸ್ ಸರ್, ಬಡ್ಜೆಟ್ ಅನ್ನೋಕ್ಕಿಂತ ನೋಡಿ, ಒಂದು ಸಮಯ, ಎರಡನೇದಾಗಿ ನಿರ್ದೇಶಕನಿಗೆ ಅವನ ಮೇಲೆ ಜಡ್ಜ್ಮೆಂಟ್ ಹೊಟ್ಟೋಗುತ್ತೆ. ಆಯಿತು, ನಾನು ಸುಮ್ಮನೆ ಚೇರಲ್ಲಿ ಕೂತಿರ್ಬೇಕು, ಕ್ಯಾಮ್ರಾಮನ್ ಇರ್ತಾರೆ, ನಮ್ಮ ಮೈಕ್ ಇಟ್ಕೊಂಡು ಆ್ಯಕ್ಷನ್ ಅಂದ ತಕ್ಷಣ ಅವ್ರು ಆ್ಯಕ್ಟ್ ಮಾಡ್ತಾರೆ, ಬಂದು ನೋಡ್ತಾರೆ, ಸರ್ ಒನ್ ಮೋರ್ ಮಾಡ್ತೀನಿ ಸರ್, ಅವರೇ ಹೋಗಿ ಆ್ಯಕ್ಟ್ ಮಾಡ್ತಾರೆ, ಅವರೇ ಶಾರ್ಟ್ ಓಕೆ ಮಾಡ್ತಾರೆ. ಅದಾಗಬಾರ್ದು. ನಿಮ್ಮ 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 ಕರ್ತವ್ಯಗಳನ್ನು ನೀವು ಮಾಡಬೇಕು, ನನ್ನ ಕರ್ತವ್ಯವನ್ನು ನಾನು ಮಾಡಬೇಕು. ಆವಾಗ ಸಿನಿಮಾ ಚೆನ್ನಾಗಿರುತ್ತೆ ಅಲ್ವಾ? ಅಷ್ಟೇ. ಇನ್ನೆರಡು ಸಾಂಗ್ ಇದೆ, ಸದ್ಯದರಲ್ಲೇ ಬಿಡುಗಡೆ ಮಾಡ್ತೀವಿ. ಮೂವತ್ತೊಂದಕ್ಕೆ ಸಿನಿಮಾ ಬಿಡುಗಡೆ ಆಗ್ತಾಯಿದೆ. ಸಿನಿಮಾ ನಾಡಿನ ಜನತೆಗೆ ದೊಡ್ಡ ಸಂದೇಶವನ್ನು ಕೊಡ್ತದೆ. ಒಳ್ಳೆಯ ತಾರೀಕನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಮಂಜಣ್ಣ ಅವರು. ಜಂಕಾರ್ ಸಂಸ್ಥೆ ಈ ಆಡಿಯೋವನ್ನು, ಈ ಚಿತ್ರದ ಎಲ್ಲ ಹಾಡುಗಳನ್ನು ಬಿಡುಗಡೆ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಬಹಳಷ್ಟು ತಾರಾ ಬಳಗ ಇದೆ. ತಾರಾ ಅವರಿದ್ದಾರೆ, ಸಾಧು ಕೋಕಿಲ ಅವರಿದ್ದಾರೆ, ಆಮೇಲೆ ರಂಗಾಯಣ ರಘು ಅವರಿದ್ದಾರೆ, ಪ್ರಮೋದ್ ಶೆಟ್ಟಿ ಅವರಿದ್ದಾರೆ, ಸುಜಯ್ ಶಾಸ್ತ್ರಿ ಇದ್ದಾರೆ, ನಮ್ಮ ಮಂಜು ಪಾವಗಡ ಇದ್ದಾರೆ, ಆಮೇಲೆ ರವಿಚಂದ್ರನ್ ಸರ್ ಗೆಸ್ಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಕಲ್ಯಾಣಿ ಅವರು ಆ್ಯಕ್ಟ್ ಮಾಡಿದ್ದಾರೆ, ಶರತ್ ಲೋಹಿತಾಶ್ ಅವರು ಅದ್ಭುತವಾಗಿ, ಭಾಳ ಒಳ್ಳೆ ಸೀನ್ ಅದು, ಎಷ್ಟು ಚೆನ್ನಾಗಿದೆ ಸೀನ್ ಅಂದರೆ ಪ್ರತಿ ತಂದೆ ನೆನೆಸ್ಕೊಳ್ಳೋ ಅಂಥದ್ದನ್ನು ಅವ್ರು ಹೇಳಿದ್ದಾರೆ. ಪ್ರತಿ ಪ್ರತಿಯೊಬ್ಬ ತಂದೆನ ರೆಪ್ರೆಸೆಂಟ್ ಮಾಡ್ತಾರೆ ಈ ಪಿಕ್ಚರ್ಲಿ ಅವರು, ಪ್ರತಿ ತಂದೆನ ರೆಪ್ರೆಸೆಂಟ್ ಮಾಡ್ತಾರೆ. ಯಾಕೆಂದರೆ ತಂದೆ ಮಕ್ಕಳ ಮೇಲೆ ತೋರಿಸೋ ಪ್ರೀತಿ ಮಕ್ಕಳಿಗೆ ಅರ್ಥನೇ ಆಗಲ್ಲ. ಈಗ ಈಗಿನ ಮಕ್ಕಳು ತಂದೆ ಮಾತು ಎಲ್ಲಿ ಕೇಳ್ತಾರೆ? ಕೇಳ್ತಾರಾ ಸರ್?
ಅಂದರೆ ತಂದೆ ಮಾತು ಕೇಳಲ್ಲ. ಯಾಕೆ ಕೇಳಲ್ಲ ಅಂದರೆ, ನನಗೇನೋ ಅನಿಸುತ್ತೆ, ನಮ್ಮಪ್ಪ ಅಡ್ಡಪಡಿಸ್ತಾನಲ್ಲ. ಇಲ್ಲ, ಅಪ್ಪ ಅನುಭವದ ಮಾತು ಹೇಳ್ತಾನೆ. ಅಪ್ಪನ ಮಾತು ಕೇಳ್ಕೊಂಡ್ರೆ ಅಪ್ಪನಿಗೇನಿಲ್ಲ, ನನ್ನ ಮಗ ಸಮಾಜದ ಮುಂದೆ ತಲೆ ತಗ್ಗಿಸ್ಬಾರ್ದು ಅನ್ನೋ ಒಂದು ಸ್ವಾರ್ಥ ಇರುತ್ತೆ ಅವನಿಗೆ ಅಷ್ಟೇ, ಇನ್ನೇನೂ ಇರಲ್ಲ. ಎರಡನೇದು, ನೂರಾರು ಜನಕ್ಕೆ ಅವ್ನು ಊಟ ಹಾಕುವಾಗ ಬೆಳಿಬೇಕು ಅಂತ ಇರುತ್ತೆ ಅಷ್ಟೇ. ನಾ ಅದನ್ನೇ ಹೇಳಿದೆ, ತಾಯಿ ಏನು ಯೋಚನೆ ಮಾಡ್ತಾಳೆ, ನನ್ನ ಮಗ ಏನಾದರೂ ಪರವಾಗಿಲ್ಲ, ಅವನು ಫೇಲ್ ಆದರೂ ಪರವಾಗಿಲ್ಲ, ಯಾವ ಹುಡುಗಿ ಜೊತೆ ಸುತ್ತಿದ್ರೂ ಪರವಾಗಿಲ್ಲ, ಎಷ್ಟು ದುಡ್ಡು ಖರ್ಚು ಮಾಡಿದ್ರೂ ಪರವಾಗಿಲ್ಲ, ಅವನನ್ನು ಮಾತ್ರ ನೀವು ಬೈಬೇಡ್ರಿ ನೀವು. ಇದು ತಾಯಿ. ಅಲ್ಲಿಗೆ ತಾಯಿ ಒಳ್ಳೆಯವಳ ಕೆಟ್ಟವಳ? ತಾಯಿ ಪ್ರೀತಿ ನೋಡಿ, ಅದಕ್ಕೆ ಚೌಕಟ್ಟಿರಲ್ಲ. ತಂದೆ ಪ್ರೀತಿಗೆ ಚೌಕಟ್ಟಿರುತ್ತೆ ಇಷ್ಟೇನೆ. ಆದರೆ ಮಕ್ಕಳು ತಂದೆ ತಾಯಿ ಇಬ್ಬರನ್ನೂ ಕೂಡ ಸಮಾನವಾಗಿ ಪ್ರೀತಿ ಮಾಡ್ತಾ, ಅವರನ್ನು ಗೌರವಿಸ್ತಾ, ಅವರ ಅನುಭವದ ಮಾತುಗಳನ್ನು ಸ್ವೀಕರಿಸ್ತಾ ಹೋದಾಗ ಬದುಕಿನಲ್ಲಿ ಅವರು ದೊಡ್ಡ ಮಟ್ಟಕ್ಕೆ ಬೆಳೀತಾರೆ. ನಾನು ಭಾಳಷ್ಟು ಜನರನ್ನು ನೋಡಿದ್ದೀನಿ, ವಿಷ್ಣು ಸರ್ ನೋಡಿದ್ದೀನಿ, ಅಣ್ಣವರನ್ನು ನೋಡಿದ್ದೀನಿ. ಅವ್ರು ಕೊನೆಗಾಲದವರೆಗೂ ಕೂಡ ತಾಯಿ ಮಾತನ್ನು ಮೀರ್ತಾನೇ ಇರಲಿಲ್ಲ. ನಾನು ಕಣ್ಣಾರೆ ನೋಡಿರೋ ಸತ್ಯ ಇದು. ತಾಯಿ ಏನಾರು ಹೇಳಲಿ, ಅಣ್ಣವರು ಶೂಟಿಂಗ್ ಹೋಗುವಾಗ ಅವರು ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ತಾಯಿದ್ರು ಆಚೆ. ಮತ್ತೆ ಹೊರಗಡೆಯಿಂದ ಬಂದು, ಅಮ್ಮ ಅವ್ವ ಚೆನ್ನಾಗಿದೇನವ್ವ, ಊಟ ಆಯ್ತವ, ಹೀಗೆ ನೋಡಿ. ಅದಕ್ಕೆ ಅಲ್ವೇ ಎಲ್ಲ ದೇವಾನ್ ದೇವತೆಗಳು ತಾಯಿಗೆ ಮೊದಲ ಸ್ಥಾನ ಕೊಡ್ತಾರೆ, ಮಾತೃ ದೇವೋಭವ ಅಂತೇಳಿ. ಇವತ್ತಿನ ಯುವ ಪೀಳಿಗೆ ಎತ್ತ ಸಾಗ್ತಾ ಇದೆ, ಅದಕ್ಕೆ ಮಾರುತ, ಅದಕ್ಕೆ ಮಾರುತ. ಭಾಳಷ್ಟು ವಿಷಯಗಳಿದೆ, ಭಾಳಷ್ಟು ವಿಚಾರಗಳು ಈ ಸಿನಿಮಾದಲ್ಲಿದೆ. ಸುಮ್ಮನೆ ಸಿನಿಮಾ ಮಾಡಿಲ್ಲ ನಾವು. ನಿಮ್ಗೆ ಏನು ಕೇಳೋದು, ಯೂತ್ಸ್ಗೆ ಏನು ಬೇಕು ಎಲ್ಲ ಕೊಟ್ಟಿದ್ವಿ, ಆ್ಯಕ್ಷನ್ ಕೊಟ್ಟಿದ್ದೀವಿ, ಹ್ಯೂಮರ್ ಕೊಟ್ಟಿದ್ದೀವಿ, ಎಲ್ಲವೂ ಕೊಟ್ಟಿವಿ ಕೊಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಏನು ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ. ಹಾಗಾಗಿ ಮಾರುತ ನಮ್ಮ ಚಿತ್ರ ಅಲ್ಲ, ಅದು ನಿಮ್ಮ ಚಿತ್ರ, ನಿಮಗಾಗಿ ಮಾಡಿರುವಂಥ ಚಿತ್ರ. ಮಂಜು ಸರ್ಗೆ, ರಮೇಶ್ ಸರ್ಗೆ ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆಸ್ಕೊಟ್ರಿ ತಾಯಿ, ಭಾಳ ಚೆನ್ನಾಗಿ ಮಾತಾಡ್ತೀರಿ, ಕನ್ನಡ ತುಂಬ ಶುದ್ಧವಾಗಿದೆ, ಭಾಳ ಚೆನ್ನಾಗಿದೆ. ಆಗ ಎಲ್ಲ ಕೂತಿದ್ದಾರೆ ಎಲ್ಲ ಸಪ್ಪಗೆ. ಆ ಟ್ರೈಲರ್ ಏನೋ ತೋರಿಸ್ತೀರೇನು?
ಚೆಕ್, ಒಂದು ಸರ್ಪ್ರೈಸ್ ಇದೆ, ಅದನ್ನ ನಾನೇ ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ರು ಸರು.
ಕೇಳಿ ಆಯ್ತು,
ಸೊ ಟ್ರೇಲರು ಒಂದಷ್ಟು ವಿಚಾರವನ್ನು ಹೇಳುತ್ತೆ.
ಧನ್ಯವಾದಗಳು. ಭಾಳ ಸಮಯ ಮೌನವಾಗಿ ಕೂತ್ಕೊಂಡು ಎಲ್ಲರ ಮಾತುಗಳನ್ನು ಶಾಂತ ರೀತಿಯಿಂದ ಕೇಳಿದಿರಿ. ಧನ್ಯವಾದಗಳು ಮತ್ತೊಮ್ಮೆ. Thank you.